ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿ ನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವಿ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹನ್ನೊಂದು ಶ್ಲೋಕ ಇಪ್ಪತ್ತೊಂದು. ಅಮೀ ತ್ವಾಂ ಸುರಸಂಗ ವಿಶಂತಿ ಕೇಚಿತ್ ಭೀತಾ ಪ್ರಾಂಜಲಯೋ ಗೃಣಂತಿ ಸ್ವಸ್ತಿ ಇತಿ ಉಕ್ತ ಮಹರ್ಷಿ ಸಿದ್ಧ ಸಂಘ ಸ್ತುವಂತಿ ತ್ವಾಂ ಸ್ತುತಿಭಿ ಪುಷ್ಕಲಾಭಿ. ಅನುವಾದ: ದೇವತೆಗಳ ಸಮೂಹಗಳೆಲ್ಲ ನಿನ್ನ ಮುಂದೆ ಶರಣಾಗತವಾಗಿ ನಿನ್ನನ್ನೇ ಪ್ರವೇಶಿಸುತ್ತಿರುವುವು. ಅವರಲ್ಲಿ ಕೆಲವರು ಭಯಭೀತರಾಗಿ ಕೈ ಮುಗಿದುಕೊಂಡು ಪ್ರಾರ್ಥನೆ ಮಾಡುತ್ತಿದ್ದಾರೆ. ಮಹರ್ಷಿಗಳ ಮತ್ತು ಪರಿಪೂರ್ಣ ಸಿದ್ಧರ ಸಮೂಹಗಳು ಸ್ವಸ್ತಿ ಸ್ವಸ್ತಿ ಎಂದು ಹೇಳುತ್ತಾ ವೇದದ ಸ್ತುತಿಗಳನ್ನು ಹಾಡುತ್ತಾ ನಿನಗೆ ಪ್ರಾರ್ಥನೆ ಸಲ್ಲಿಸುತ್ತಿರುವರು. ಭಾವಾರ್ಥ: ಎಲ್ಲ ಲೋಕವ್ಯೂಹಗಳ ದೇವತೆಗಳು vishvaroopa ದ ಉಗ್ರ ಅಭಿವ್ಯಕ್ತಿಯಿಂದ ಮತ್ತು ಅದರ ಕಣ್ಣು ಕೋರೈಸುವ ಪ್ರಭೆಯಿಂದ ಭಯಭೀತರಾಗಿದ್ದಾರೆ ಮತ್ತು ರಕ್ಷಿಸಬೇಕೆಂದು ಪ್ರಾರ್ಥಿಸುತ್ತಿದ್ದಾರೆ. ಹರಿಕೃಷ್ಣ. ಭಾವಾರ್ಥ ಇಲ್ಲಿಗೆ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಅರ್ಜುನನಿಗೆ ಆಗ್ತಾ ಇರ್ತಕ್ಕಂಥ ಅನುಭವ ಇಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ದೇವತೆಗಳು ಕೂಡ ಶರಣಾಗತರಾಗಿ ಎದುರ್ಕೊಂಡು, ಅಂದ್ರೆ ಭಯಭೀತರಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ಇಲ್ಲಿದೆ ಈ ಶ್ಲೋಕದ ಅನುವಾದದಲ್ಲಿ. ಅಂದ್ರೆ ಏನು ನಾವು ಹೇಳಿದಾಗೆ ಮೇಲೆ ಇರ್ತಕ್ಕಂಥ ದೇವತೆಗಳು, ದೇವತೆಗಳ ಲೋಕದಲ್ಲಿ, ಅದರಲ್ಲೂ ಮುಖ್ಯವಾಗಿ ಭಗವಂತನ ಶರೀರದಲ್ಲಿ ಶರೀರನ ಪ್ರವೇಶ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವರು ಭಯಭೀತರಾಗಿದ್ದಾರೆ, ಇನ್ನು ಕೆಲವರು ಸ್ವಸ್ತಿ ಸ್ವಸ್ತಿ ಅಂತ ಏನು ವೇದದ ಮಂತ್ರವನ್ನ ಪಠನೆ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಭಯಭೀತರಾಗಿದ್ದಾರೆ ಅನ್ನೋದು ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಅದರಲ್ಲೂ ಆದರೆ ಅರ್ಜುನನಿಗೆ ಯಾತಕ್ಕೆ ಇನ್ನೂ ಭಯ ಆಗ್ತಾ ಇಲ್ಲ ಅಂತ ನಮಗೆ ಪ್ರಶ್ನೆ ಬರುತ್ತೆ. ಅರ್ಜುನನಿಗಿಂತ ಶ್ರೇಷ್ಠ ಸ್ಥಾನದಲ್ಲಿರ್ತಕ್ಕಂಥ ದೇವಾನು ದೇವತೆಗಳು ಕೂಡ ಎದುರ್ಕೊಂಡಿದ್ದಾರೆ. ನಂತರ ಭಯಭೀತರಾಗಿ ಏನು ಸ್ವಸ್ತಿ ಸ್ವಸ್ತಿ ಅಂತ ಮಂತ್ರನ ವೇದ ಸ್ತುತಿಯನ್ನ ಉಚ್ಚಾರಣೆ ಮಾಡ್ತಾ ಇದ್ದಾರೆ. ಅಂದ್ರೆ ಅರ್ಜುನ ಇಲ್ಲಿ ನಾರ್ಮಲ್ ಆಗಿ, ಅಂದ್ರೆ ಸಂತೋಷವಾಗಿ ಅಥವಾ ಆಶ್ಚರ್ಯಕರವಾಗಿ ಭಗವಂತನ vishvaroopa ದರ್ಶನ ಮಾಡ್ತಾ ಇದ್ದಾನೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾದದ್ದು, ಭಗವಂತನ ಜೊತೆಯಲ್ಲಿ ಅರ್ಜುನ ಇರೋದ್ರಿಂದ ಅರ್ಜುನಿಗೆ ಯಾವುದೇ ರೀತಿ ಭಯ ಪಡಬೇಕಾದ ಅವಶ್ಯಕತೆ ಬರೋದಿಲ್ಲ. ಪ್ರತಿಯೊಬ್ಬರಿಗೂ ರಕ್ಷಣೆ ಕೊಡೋದು ಭಗವಂತನೇ. ಆ ಸಾಕ್ಷಾತ್ ಸ್ವಯಂ ಭಗವಂತನೇ ಅರ್ಜುನ ಪಕ್ಕದಲ್ಲಿ ಅರ್ಜುನನ ಪಕ್ಕದಲ್ಲಿ ಇರುವಾಗ, ಅಂದ್ರೆ ರಥದ ಸಾರಥಿಯಾಗಿರುವಾಗ ಅರ್ಜುನನಿಗೆ vishvaroopa ದರ್ಶನದಿಂದ ಗಾಬರಿ ಆಗತ್ತೆ. ಒಂದು ರೀತಿಯಲ್ಲಿ ತನ್ನ ಸ್ನೇಹಿತ ಇಷ್ಟೆಲ್ಲ ವಿಧ ವಿಧವಾದ ರೂಪಗಳನ್ನ ತೋರಿಸ್ಬೋದಾ ಅಂತ ಆಶ್ಚರ್ಯಚಕಿತರಾಗ್ತಾನೆ. ಆದರೆ ಆತನಿಗೆ ಭಯ ಆಗ್ಲಿ, ದುಃಖ ಆಗ್ಲಿ, ನೋವಾಗ್ಲಿ ಅಥವಾ ಹೆದರಿಕೆ ಆಗ್ಲಿ ಅಂತ ಆ ರೀತಿಯ ಅನುಭವ ಏನೂ ಆಗೋದಿಲ್ಲ. ಒಂದು ರೀತಿ ಆಶ್ಚರ್ಯಚಕಿತನಾಗ್ತಾನೆ ಅಂತ ಹೇಳ್ಬೋದು. ಆದರೆ ಇಲ್ಲಿ ಈ ಶ್ಲೋಕದಲ್ಲಿ ಅದರಲ್ಲೂ ದೇವಾನುದೇವತೆಗಳೆಲ್ಲ ಯಾವ ರೀತಿ ಸ್ತುತಿಯನ್ನ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ ಅಂದ್ರೆ, ಭಗವಂತನ vishvaroopa ಯಾವ ರೀತಿ ಎಷ್ಟು ಭಯಂಕರವಾಗಿರತ್ತೆ ಅನ್ನೋದನ್ನ ಅವ್ರಿಗೆ ಅನುಭವ ಆಗ್ತಾ ಇದೆ. ನಂತರ ಅವರು ಶರಣಾಗತರಾಗ್ತಾ ಇದ್ದಾರೆ. ಭಗವಂತನಿಗೆ ಶರಣಾಗತರಾಗಿ, ಅದರಲ್ಲೂ ಮುಖ್ಯವಾಗಿ ಕೆಲವರು ಭಗವಂತನ ಶರೀರದ ಪ್ರವೇಶ ಮಾಡೋ ರೀತಿಯಲ್ಲಿ ಅನುಭವ ಆಗ್ತಾ ಇದೆ. ನಂತರ ಬೇರೆ ಕೆಲವರು ಅಂದ್ರೆ ಬೇರೆ ಮಹರ್ಷಿಗಳು ಕೂಡ, ಅದರಲ್ಲೂ ಮುಖ್ಯವಾಗಿ ಪರಿಪೂರ್ಣ ಸಿದ್ಧರ ಸಮೂಹಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅಂದ್ರೆ ವೇದದ ಸ್ತುತಿಗಳನ್ನು ಹಾಡುತ್ತಾ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇದು ಅರ್ಜುನ ನೋಡ್ತಾ ಇದ್ದಾನೆ. ಅಂದ್ರೆ ಭಗವಂತ ದಿವ್ಯ ದೃಷ್ಟಿ ಕೊಟ್ಟ ತಕ್ಷಣ ಅರ್ಜುನನಿಗೆ ಮೇಲಿ ಮೇಲ್ಗಡೆ ಇರ್ತಕ್ಕಂಥ ಲೋಕದ ದೇವತೆಗಳು ಕೂಡ ಆತನಿಗೆ ಕಾಣಿಸ್ತಾ ಇದ್ದಾರೆ. ನಂತರ ಅಲ್ಲಿ ಏನೇನ್ ನಡೀತಾ ಇದೆ, ಏನೇನ್ ಆಗ್ತಾ ಇದೆ, ಅದರಲ್ಲೂ vishvaroopa ದರ್ಶನ ಕೆಲವರಿಗೆ ಭಗವಂತ ದಿವ್ಯ ಚಕ್ಷುವನ್ನು ಕೊಟ್ಟಿದ್ದ, ಆ ಕಾರಣದಿಂದ ದೇವತೆಗಳು ಕೂಡ ನೋಡ್ತಾ ಇದ್ದಾರೆ. ನಂತರ ಅವರ ಅನುಭವ ಏನಾಗ್ತಾ ಇದೆ, ಅವರು ಯಾವ ರೀತಿ ಭಯಗೊಂಡಿದ್ದಾರೆ, ಅದನ್ನ ಈ ಶ್ಲೋಕದಲ್ಲಿ ಅಂದ್ರೆ ಈ ಭಾಗದಲ್ಲಿ ಅರ್ಜುನನಿಗೆ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ವರ್ಣನೆ ಆಗ್ತಾ ಇದೆ. ನಂತರ ಮುಂದಿನ ಶ್ಲೋಕಗಳಲ್ಲಿ ಅದರಲ್ಲೂ ಮುಖ್ಯವಾಗಿ ಇಪ್ಪತ್ತೆರಡು, ಇಪ್ಪತ್ತ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಶ್ಲೋಕದವರೆಗೂ ಪ್ರಭುಪಾದರು ಭಾವಾರ್ಥ ಕೊಟ್ಟಿಲ್ಲ. ಅಂದ್ರೆ ಅಲ್ಲಿ ಏನೇನ್ ನಡೀತಾ ಇದೆ, ಯಾರೆಲ್ಲ ಈ vishvaroopa ದರ್ಶನ ಮಾಡ್ತಾ ಇದ್ದಾರೆ, ಅವ್ರಿಗಾಗ್ತಕ್ಕಂಥ ಅನುಭವ ಅಂದ್ರೆ ಯಾವ ರೀತಿ ಅವರು ಅವ್ರಿಗೂ ಕೂಡ ಬೆರಗಲ್ಲಿ ಅಂದ್ರೆ ಒಂದು ರೀತಿಯಲ್ಲಿ ಆಶ್ಚರ್ಯದಿಂದ ಏ ಏನನ್ನ ಯೋಚನೆ ಮಾಡ್ತಾ ಇದ್ದಾರೆ ಅಥವಾ ಏನನ್ನ ಪ್ರಾರ್ಥನೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮುಂದಿನ ಶ್ಲೋಕಗಳೆಲ್ಲ ವರ್ಣನೆ ಆಗತ್ತೆ. ಈ ಶ್ಲೋಕದಲ್ಲಿ ಇದಿಷ್ಟು ಕೇವಲ ಪ್ರಭುಪಾದರು ಎರಡು ಮೂರು ಸಾಲಿನಲ್ಲಿ ಭಾವಾರ್ಥನ ಮುಕ್ತಾಯ ಮಾಡಿದ್ದಾರೆ. ಅದರಿಂದ ಇಲ್ಲಿ ಜಾಸ್ತಿ ಚರ್ಚೆ ಮಾಡ್ತಕ್ಕಂಥ ಸಂಗತಿ ಏನು ಇಲ್ಲದೆ ಇರೋ ಕಾರಣಕ್ಕೆ ನಾನು ಈ ಶ್ಲೋಕಕ್ಕೆ ಇಲ್ಲಿಗೆ ನಾನು ವಿರಾಮ ಕೊಡ್ತಾ ಇದ್ದೀನಿ. ಹರೇ ಕೃಷ್ಣ.